ಕೊಂಡಾಣ ದೈವಸ್ಥಾನದ ಚಿನ್ನ ಕದ್ದ ಬಗ್ಗೆ ತಮ್ಮಣ್ಣ ಶೆಟ್ಟಿ ವಿರುದ್ಧ ಮಾಡಿದ ಆರೋಪಕ್ಕೆ ಸಂಬಂಧಿಸಿ ರವಿ ಪ್ರಸನ್ನ ತಪ್ಪು ಕಾಣಿಕೆ ಹಾಕಿ ಕ್ಷಮೆ ಕೋರಿದ್ದಾರೆ. ಈ ನಡುವೆ ಬೆಂಬಲಿಗರಿಂದ ಯೂಟ್ಯೂಬರ್ ಅಜಯ್ ಅಂಚನ್ ಮೇಲೆ ಹಲ್ಲೆಗೆ ಯತ್ನ ಕೂಡ ನಡೆದಿದೆ. ಕಾಂತಾರ ಖ್ಯಾತಿಯ ರಿಷಬ್ ಶೆಟ್ಟಿ ವರಾಹಿ ಪಂಜುರ್ಲಿಗೆ ನೀಡಿದ ಹರಕೆ ನೇಮೋತ್ಸವದ ವಿವಾದವಾಗಿತ್ತು. ಇದರಲ್ಲಿ daivaradane ಯ ಚಿಂತಕ ತಮ್ಮಣ್ಣ ಶೆಟ್ಟಿಯವರು ಕೊಂಡಾಣ ಕ್ಷೇತ್ರದ ದೈವದ ಬಂಗಾರ ಅಡವಿಟ್ಟಿದ್ದಾರೆ ಎಂದು ಕದ್ರಿ ಬಾರೆಬೈಲಿನ ಜಾರಂದಾಯ ಬಂಟ ಮತ್ತು ವರಾಹಿ ಪಂಜುರ್ಲಿ ದೈವಸ್ಥಾನದ ಆಡಳಿತ ಕಮಿಟಿಯ ಗೌರವಾಧ್ಯಕ್ಷ ರವಿ ಪ್ರಸನ್ನ ವೈಯಕ್ತಿಕ ಆರೋಪ ಮಾಡಿದ್ರು. ಅವರು ಕೋಟೆಕಾರು ಗ್ರಾಮದ ಕಾರ್ಣಿಕ ಕ್ಷೇತ್ರ ಕೊಂಡಾಣ ಪಿಲಿಚಾಮುಂಡಿ ಬಂಟ ಮುಂಡತ್ತಾಯ ಕ್ಷೇತ್ರಕ್ಕೆ ಸುಮಾರು ನಲವತ್ತರಷ್ಟು ಬೆಂಬಲಿಗರೊಂದಿಗೆ ಭೇಟಿ ನೀಡಿ ದೈವಗಳೆದುರು ಕ್ಷಮೆಯಾಚಿಸಿ ತಪ್ಪು ಕಾಣಿಕೆ ಹಾಕಿದ್ದಾರೆ. ಈ ವೇಳೆ kudla ರಾಂಪೇಜ್ನ ಅಜಯ್ ಅಂಚನ್ ಮೇಲೆ ರವಿ ಪ್ರಸನ್ನ ಬೆಂಬಲಿಗರು ಹಲ್ಲೆಗೆ ಯತ್ನಿಸಿದ ಘಟನೆ ನಡೆದಿದೆ. ರಿಷಬ್ ಶೆಟ್ಟಿ ವರಾಹಿ ಪಂಜುರ್ಲಿಗೆ ಸಲ್ಲಿಸಿದ ಹರಕೆ nema ಮತ್ತು ನೇಮದಲ್ಲಿ daiva ನರ್ತಕ ಅತಿರೇಕವಾಗಿ ವರ್ತಿಸಿದ್ದಾರೆಂದು ಸಾಮಾಜಿಕ ಜಾಲತಾಣದಲ್ಲಿ ಟೀಕೆ ಕೇಳಿಬಂದು ವಿವಾದ ರೂಪು ಪಡೆದಿತ್ತು. ಈ ವಿಚಾರದಲ್ಲಿ ಸ್ವತಃ ಕದ್ರಿ ಬಾರೆಬೈಲಿನ ಜಾರಂದಾಯ ಬಂಟ ಮತ್ತು ವರಾಹಿ ಪಂಜುರ್ಲಿ ದೈವಸ್ಥಾನದ ಆಡಳಿತ ಕಮಿಟಿಯ ಗೌರವಾಧ್ಯಕ್ಷ ರವಿ ಪ್ರಸನ್ನ ಸುದ್ದಿಗೋಷ್ಠಿ ನಡೆಸಿ ಹರಕೆ nema ಆಗಿರುವ ಬಗ್ಗೆ ನಮಗೆ ಯಾವುದೇ ರೀತಿಯ ಸಂಶಯಗಳಿಲ್ಲ, daiva ನರ್ತನ ಬಗ್ಗೆಯೂ ಆಕ್ಷೇಪ ಇಲ್ಲವೆಂದು ಸಮರ್ಥಿಸಿಕೊಂಡಿದ್ದಲ್ಲದೆ ವಿವಾದ ಎಬ್ಬಿಸಲು ತಮ್ಮಣ್ಣ ಶೆಟ್ಟಿ ಕಾರಣ ಎಂದು ಹೇಳಿ ಅವರ ವಿರುದ್ಧ ವೈಯಕ್ತಿಕವಾಗಿ ಆರೋಪ ಮಾಡಿದ್ರು. ತಮ್ಮಣ್ಣ ಶೆಟ್ಟಿ ಎಲ್ಲಿ ಏನು ಮಾಡಿದ್ದಾರೆಂದು ಗೊತ್ತಿದೆ. ಕೊಂಡಾಣ ಮತ್ತು ಷಣ್ಮುಖ ದೇವಸ್ಥಾನದಲ್ಲಿ ದೇವರ ಬಂಗಾರವನ್ನ ತೆಗೆದು ಅಡವಿಟ್ಟಿದ್ದು daivaradane ಗೆ ಅಪಚಾರ ಆಗುವುದಿಲ್ಲವೇ ಎಂದು ಟೀಕಿಸಿದ್ರು. ಇದಕ್ಕೆ ಪ್ರತಿಯಾಗಿ ಪತ್ರಿಕಾಗೋಷ್ಠಿ ನಡೆಸಿದ್ದ ತಮ್ಮಣ್ಣ ಶೆಟ್ಟಿ ಅವರು ರವಿ ಪ್ರಸನ್ನ ತನ್ನ ಮೇಲಿನ ಕಳ್ಳತನದ ಆರೋಪ ಸಾಬೀತುಪಡಿಸಲಿ, ಆರೋಪ ಸಾಬೀತುಪಡಿಸಲಾಗದಿದ್ರೆ ಆತನನ್ನ ತಂತ್ರಿಯಲ್ಲ ಕುತಂತ್ರಿ ಎಂದು ಕರೆಯುವುದಾಗಿ ಬಹಿರಂಗ ಸವಾಲು ಎಸೆದಿದ್ದಾರೆ. ಎಲ್ಲಾ ವಿದ್ಯಮಾನಗಳ ನಡುವೆ ರವಿ ಪ್ರಸನ್ನ ಅವರು ಕೊಂಡಾಣ ಕ್ಷೇತ್ರಕ್ಕೆ ಬಂದು ದೈವದ ಎದುರು ತಪ್ಪು ಕಾಣಿಕೆ ಹಾಕಿದ್ದಾರೆ. ಈ ವೇಳೆ ಕ್ಷೇತ್ರದ ಅಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರವಿ ಪ್ರಸನ್ನ ಅವರು, ಕೊಂಡಾಣ ಕ್ಷೇತ್ರದ ನೀಲೇಶ್ವರ ಪದ್ಮನಾಭ ತಂತ್ರಿ ಮತ್ತು ಆಡಳಿತ ಮಂಡಳಿಯವರು ಕರೆದಿದ್ದಕ್ಕೆ ಇಲ್ಲಿ ಬಂದಿರುವೆ. ಇಲ್ಲಿನ ಪಿಲಿಚಾಮುಂಡಿ ಬಂಟ ದೈವಗಳ ಎದುರು ಪ್ರಾರ್ಥಿಸಿದ್ದು ತಮ್ಮಣ್ಣ ಶೆಟ್ಟಿಯವರು ಧರ್ಮರಸು ಜಾರಂದಾಯ ದೈವದ ಕುರಿತು ಏನೋ ಹೇಳಿದ್ದಾರೋ ಬಿಟ್ಟಿದ್ದೇನೆ, ವರಾಹಿ ಪಂಜುರ್ಲಿ ದೈವದ ಅಸ್ತಿತ್ವದ ಬಗ್ಗೆ ಬಂದಿದ್ದ ವಿಚಾರವನ್ನ ಬಿಟ್ಟಿದ್ದೇನೆ, ಆಡಿದ ಎಲ್ಲಾ ಮಾತುಗಳನ್ನ ಹಿಂಪಡೆದಿರುವೆ ಎಂದು ತಮ್ಮಣ್ಣ ಶೆಟ್ರೆ ಹೇಳಿದ್ರಿಂದ ನಾನು ಕೂಡ ಆಡಿದ ಮಾತುಗಳನ್ನ ಹಿಂಪಡೆದಿದ್ದು, ವಿವಾದದಲ್ಲಿ ಕೊಂಡಾಣ ಕ್ಷೇತ್ರದ ಹೆಸರು ತೆಗೆದಿದ್ದಕ್ಕೆ ತಪ್ಪು ಕಾಣಿಕೆ ಹಾಕಿ ದೈವದಲ್ಲಿ ಕ್ಷಮೆ ಕೇಳಿರುವುದಾಗಿ ಹೇಳಿದರು.
ತಂತ್ರಿದಾರ್ವಕ ಆಡಳಿತ ಮಂಡಳಿ ಲೆತ್ತಿನೆಕ್ ನಮ ಇನಿ ಬೈದ. ದೈವದ ಪಿಲ್ಚಂಡಿ ದೈವದ ಎದುರ್ಲ ಬಂಟ ದೈವದ ಎದುರ್ಲ ಪ್ರಾರ್ಥನೆಡು ತಮ್ಮಣ್ಣ ಶೆಟ್ರು ದಾದ ಮಾತ ಧರ್ಮರಸು ಜಾರಂದಾಯಗು ಮಾತ ಪಂತೆರ ಇನ್ ಮಾತ ಬುಡ್ತೆ. ವಾರಾಹಿ ಪಂಜುರ್ಲಿ ಅಸ್ತಿತ್ವನೇ ವಿಷಯ ಬತ್ತನ ವಿಷಯ ಎಲ್ಲ ಮಾತ ಬುಡಿಯ. ನನ್ನ ಮಾತ ಯಾನು ಪಾತೆರ ಪಿರದ ತೊಂಡೆ ಅಂದ ಆರು ಪಣ್ಣೆಡ್ದ ಅವರ ಯಾನಲ್ಲ ದಾದ ಮಾತ ಪಾತೆರ್ದೆನ ಐನು ಪಿರದೆ ತೊನ್ವೆ ಎಂದು ಪಂಡೆ. ಕೊಂಡಾನ ಕ್ಷೇತ್ರಡು ಕೊಂಡಾನದ ಪುದರ್ ದೆತ್ತಿನೆಕ್ ಕಾಣಿಕೆಲ್ಲ ಪಾಡ್ದು ದೈವಡ ಕ್ಷಮೆನು ಕೇಂದನು. ಅಂಚಿಡ್ದ ಅವರ ಆರು ಬಣ್ಣಿನ ಪಾತೆರೆ ಪಿರದೆ ತೊಂಡಿರು, ಅಂಚ ಎಂಕುಲು ಬಣ್ಣಿನ ಪಾತೆರನು ಪಿರದೆ ತೊನ್ಯ ಅಂದು ಪಂಡುದು ರಡ್ಡು ಪಾತೆರು.
ತಮ್ಮಣ್ಣ ಶೆಟ್ಟಿ ಮಾತನಾಡಿ, daivaradane ಗೆ ಚ್ಯುತಿ ಬಂದಾಗ ನಾವು ಧ್ವನಿ ಎತ್ತುತ್ತಾ ಬಂದಿದ್ದೇವೆ. ಯಾರ ಮನಸ್ಸಿಗೂ ನೋವು ನೀಡುವುದಾಗಲಿ ಅಥವಾ ಯಾರಲ್ಲೂ ಸಂಘರ್ಷಕ್ಕಿಳಿಯುವ ಉದ್ದೇಶ ನಮ್ಮದಲ್ಲ. ಜಾರಂದಾಯ ದೈವದ ಕ್ಷೇತ್ರವಾಗಲಿ, ಜಾರಂದಾಯ ದೈವದ ಬಗ್ಗೆ ನಮ್ಮ ತಕರಾರಿಲ್ಲ. ಆರಂಭದಲ್ಲೇ ನಾವು ಕಾಂತಾರ ಸಿನಿಮಾದ ಬಗ್ಗೆ ಜನಜಾಗೃತಿ ಮೂಡಿಸ್ತಾ ಬಂದಿದ್ದೇವೆ. ಸಿನಿಮಾಕ್ಕೆ ಸಿನಿಮಾದವರು ಪ್ರಮೋಷನ್ ಮಾಡಿದ್ರೆ ಸಮಸ್ಯೆ ಇಲ್ಲ, ಆದ್ರೆ ದೈವ ಕಟ್ಟುವವರು ಸಿನಿಮಾದ ಬಗ್ಗೆ ಪ್ರಮೋಷನ್ ಮಾಡುವುದು ನಂಬಿಕೆಗೆ ಘಾಸಿ ಉಂಟು ಮಾಡುತ್ತದೆ. ಹಾಗಾಗಿಯೇ ರಿಷಬ್ ಶೆಟ್ಟಿ ನೀಡಿದ ಹರಕೆಯ ನೇಮದ ಲೋಪ ದೋಷದ ಬಗ್ಗೆ ಧ್ವನಿ ಎತ್ತಿದ್ದೆ. ರವಿ ಪ್ರಸನ್ನ ಅವರು ಅದನ್ನ ವಿರೋಧಿಸುವ ಭರಾಟೆಯಲ್ಲಿ ಷಣ್ಮುಗ ದೇವಸ್ಥಾನ ಮತ್ತು ಕೊಂಡಾಣ ಕ್ಷೇತ್ರದಲ್ಲಿ ಬಂಗಾರ ಕಳವಾಗಿರುವ ಬಗ್ಗೆ ನನ್ನ ಹೆಸರನ್ನ ತುಳುಕು ಹಾಕಿ ಆರೋಪ ಮಾಡಿದ್ರು. ಜಾಲತಾಣಗಳಲ್ಲೂ ತಮ್ಮಣ್ಣ ಶೆಟ್ಟಿ ದೈವದ ಚಿನ್ನ ಕದ್ದಿರುವ ಬಗ್ಗೆ ಎಡಿಟ್ ಮಾಡಿ ತೇಜೋವಧೆ ಮಾಡಲಾಗಿದೆ. ಇದೀಗ ರವಿ ಪ್ರಸನ್ನ ಅವರು ಕೊಂಡಾಣದ ಕಲೆ ಕಾರ್ಣಿಕ ತಿಳಿದು ಕ್ಷೇತ್ರಕ್ಕೆ ಬಂದು ತಪ್ಪು ಕಾಣಿಕೆ ಹಾಕಿ ದೈವದಲ್ಲಿ ಕ್ಷಮೆಯಾಚಿಸಿದ್ದಾರೆ. ದೈವದ ಕಳದಲ್ಲಿ ಆಗುವ ತೀರ್ಮಾನದೆದುರು ನಾವು ದೊಡ್ಡವರೆಂದು ಮುಂದುವರಿಯಲು ಸಾಧ್ಯವಿಲ್ಲವೆಂದರು. ಎಲ್ಲಾ ದೈವ ಕ್ಷೇತ್ರಗಳಲ್ಲೂ ಪ್ರಚಾರದ ನಿಟ್ಟಿನಲ್ಲಿ ವಿಡಿಯೋ ಮಾಡುವುದನ್ನು ನಿಲ್ಲಿಸಿ ಜಾಲತಾಣಗಳಲ್ಲಿ daivaradane ಯ ವಿಡಿಯೋಗಳು ಹರಿದಾಡಿ ಆಚರಣೆಯಲ್ಲಿ ಚ್ಯುತಿ ಬಂದಾಗ ನಾವು ಮುಂದೆಯೂ ಪ್ರಶ್ನಿಸಿ ಜನಜಾಗೃತಿ ಮೂಡಿಸುತ್ತೇವೆಂದರು.
ಇದು ಒಂದು ಸಂಘರ್ಷದ ಮನಸ್ಸಿಗೆ ಬೇನೆ ಮಂತೊಂದು ಒರಿಯ ಕೋರಿ ಖಂಡಿತ ಎಂಕುಲು ಮಂತೊಂದು ಪೋತುಜ. ಅನೇಕ ಸರ್ತಿ daivaradane ಗೆ ಸಂಬಂಧಪಟ್ಟಂಚಿನ ಕರ್ಮಾಂಗದ ವ್ಯತ್ಯಾಸ ಕೆಲವು ಸಮಸ್ಯೆ ಬನ್ನಾಗ ಎಂಕುಲ ಬನ್ನಾಗ ಎಂಕುಲೈನ್ ಸುರುಕು ಪಾತೆರೊಂದು ಬತ್ತ ಬುಕ್ಕ ಒಂಜಿ ಫಲಪ್ರದಾಯ ಶುರುವಾದ ಆ ಪ್ರಕಾರ ಪಾತಿರ್ದ. ಬಿಟ್ಟು ಮುರಾನಿ ಲಂಚನೆ ಎಂಕುಲು ಇಂಚಿನ ಗೆಂಡ ಮುರಾನ್ಲ ಈ ವಿಚಾರಧಾರೆ ಬನ್ನಾಗ ಜಾರಂದಾಯ ಕ್ಷೇತ್ರದ ಬಗ್ಗೆ ಅವಡು ಆ ಜಾರಂದಾಯನ ಬಗ್ಗೆ ಅವಡು ಎಂಕುಲು ಎಲ್ಲೆಲ್ಲ ನನ್ನಲ್ಲ ನೆಕ್ಕು ದುಂಬುಲು ಎಂಕುಲೈನ ದೆಪ್ಪುಜ ಎಂಕ್ಲೆಗಲ್ತ ಕರ್ಮ ನಡವಳ್ದ ಬಗ್ಗೆ ಎಲ್ಲ ಎಂಕ್ಲೆಗೈನ ಓಲ ಅಂದು ವಿಚಾರದಾದ ಅಂತ ಕೆನ್ನಗ ಎಂಕುಲು ಬಾರಿ ದುಂಬುರ್ದೇ ಈ ಕಾಂತಾರದ ಬಗ್ಗೆ ವಿಷಯ ಬಗ್ಗೆ ಜನಕ್ಕುಲಿ ಮುಟ್ಟನೆತ್ತ ಬಗ್ಗೆ ಎಂಕುಲು ಕೆಲವೊಂದು ಜನಜಾಗೃತಿ ದೃಷ್ಟಿ ಮನೆ ಎಂಕ್ಲೆಗ್ ಬೇಜಾರಾಪುನ ಉಂಡ ಸಿನಿಮಾ ಸಿನಿಮಾದ ಲೆಕ್ಕ ಇತ್ತನ ಸಿನಿಮಾಗೂ ಸಿನಿಮಾದ ಪ್ರಮೋಷನ್ ಮಾತ್ರ ಬೇಜಾರಾಪುಜಿ. ಎಂಕ್ಲೆಗ್ ಎಂಜಿನ ಮಂಡ ಐಕ್ ನಿಜವಾಗಿನ ನರ್ತನ ವಿಭಾಗದಾಕ್ಲ ಇನ್ನು ಪ್ರಮೋಷನ್ ಮನ್ಪೇರೆ ಪೋನಾಗ ಎಂಕ್ಲೆಗೆ ಒಂಜಿ ನಂಬಿಕೆ ಓಲ ಒಂಜಿ ಸಾದಿ ಬೀದಿ ಆಪುನ ಅತ ನಂದು ಆಪುನ ಒಂಜಿ ಬಯಟು ಮಾತ ಎಂಕುಲು ಪಾತಿರೋದು ಮಾತ ಪೋತು. ಮುರನ್ ಅಲ್ಪ ನಡತನ ಘಟನೆದ ಬಗ್ಗೆ ಎಂಕುಲ ಐನ್ ಪಾತಿರ್ದ ಆ ಪ್ರಕಾರ ಎಂಕುಲ ಐನ್ ಪಾತಿರೊಂದು ಪೋನಾಗ ಎಂಕ್ಲೆಗೆ ಕೆಲವೊಂಜಿ ವಿಚಾರಧಾರೆ ಜನಕ್ಕುಲಿಗೆ ಅರ್ಥನ ಅಲ್ಪ ಕಟ್ಟುನ ವಾರ ಐದು ವಿಷಯ ಮತ್ತ ಪಾತೇರ್ದ ಎಂಕುಲು ಪಾತೇರ್ನೆಕ್ಲ ಒಂಜೊಂಜಿ ಇನಿ ಬೇತೆ ಬೇತೆ ಜಾಗೆಡ್ಲ ಪುದರ್ ಬದಲಾವಣೆತ್ತ ಬಗ್ಗೆ ಎಂಕುಲೈನ ಪ್ರಸ್ತಾಪ ಒಂದೆತ್ತದ. ನನಗೂ ಇನಿರ್ದು ಮಿತ್ತದ ಆ ಪುದರ್ ಗಾವಡು ಆ ಕ್ಷೇತ್ರ ಗಾವಡು ಅವು ಎಂಕ್ಲೆಗ್ ಓಲ ಒಂದಿಜ್ಜಿ. ಇನಿ ಆ ವಿಚಾರ ಎಂಜಿನ ಪಂಡ ಅಲ್ಪ ಇತ ಬತ್ತನೀತೆ ತಮ್ಮನ್ ಶೆಟ್ಟಿನ ಮಿತ್ತ ಅಪವಾದ ಪಾಟ್ನ ಕಾನೂನು ಕ್ರಮ ತೂತೊಲಿ. ಒಂಜಿ ಕ್ಷೇತ್ರದ ಪುದರದೊಟ್ಟಿಗೆ ಎನ್ನ ಆತ್ಮೀಯರು ಬಹುಶಃ ಇರುವ ವರ್ಷ ಎಂಕ್ಲ ಆತ್ಮೀಯತೆ ಎಂಕ್ಲೆಗುಂಡು ಎಲ್ಲೆಲ್ಲ ಆತ್ಮೀಯತೆ ಈ ವಿಚಾರದ ಆತ್ಮೀಯತೆ ಎಂಕ್ಲ ಇಪ್ಪುಂಡೆ. ಈ ಒಂಜಿ ಷಣ್ಮುಖ ದೇವಸ್ಥಾನ ಬೊಕ್ಕೊಂಜಿ ಕೊಂಡಾಣ ಬೊಕ್ಕ ಇಂಚ ಬೇತೆ ಬೇತೆ ದಿಗ್ರ ಕಲವಾತನ. ಅಪ್ಪ ಇರೆ ಕಲವ ಆನಗ ದಾದ ಬನ್ನಾಗ ಇನ್ನು ಮೀಡಿಯಾಡ್ ಬನ್ನಾಗ ಎಂಚಿನ ಬಂಡ ಆರು ಕಲವಾತನ ಕಲವು ಮಂತದಿರ್ ತಮ್ಮನ್ ಶೆಟ್ಟಿ ಬಂಡಿರ್ಲ ಮೀಡಿಯಾಡ್ ಎಡಿಟ್ ಮಂತದ ಕೆಲವು ಬಂಗಾರದ ತಿಪ್ಪುನ ಪುನಃ ಕೊನಪ್ಪ ಇಂಚ ಮತ್ತ ತ್ರಿಶೂಲ ಒಟ್ಟು ಅಂಚಿನ ಮಾತ ಆತನ.
ಪತ್ರಿಕಾಗೋಷ್ಠಿ ಮುಗಿದ ತಕ್ಷಣ ಯೂಟ್ಯೂಬರ್ ಅಜಯ್ ಅಂಚನ್ ಅವರು ಮೈಕ್ ಹಿಡಿದು ರವಿ ಪ್ರಸನ್ನ ಅವರನ್ನ ಸಂದರ್ಶನ ಮಾಡಲು ಮುಂದಾಗಿದ್ದಾರೆ. ಈ ವೇಳೆ ರವಿ ಪ್ರಸನ್ನ ಅವರೊಂದಿಗೆ ಬಂದಿದ್ದ ನಲವತ್ತಕ್ಕೂ ಅಧಿಕ ಬೆಂಬಲಿಗರು ಕಾರ್ಣಿಕ ಕೊಂಡಾಣ ಕ್ಷೇತ್ರದ ಅಂಗಣದಲ್ಲೇ ಅಜಯ್ ಅವರಿಗೆ ಹಲ್ಲೆ ಮಾಡಲು ಮುಗಿಬಿದ್ದಿದ್ದಾರೆ. ಕ್ಷೇತ್ರದ ಆಡಳಿತ ಸಮಿತಿಯವರು ಮತ್ತು ತಮ್ಮಣ್ಣ ಶೆಟ್ಟಿ ಅವರು ಅಜಯ್ ಅವರನ್ನ ರಕ್ಷಿಸಿ ಕಾರಿನೊಳಗೆ ಕೂರಿಸಿದ್ದಾರೆ. ಕೊಂಡಾಣ ಪಿಲಿಚಾಮುಂಡಿ ಬಂಟಮುಂಡತಾಯ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಹರ್ಷರಾಜ್ ಮುದ್ಯ, ಕೊಂಡಾಣ ಕ್ಷೇತ್ರದ ಒಂದನೇ ಗುರಿಕಾರರಾದ ಮುತ್ತಣ್ಣ ಶೆಟ್ಟಿ, ಹಿರಿಯರಾದ ನಾರಾಯಣ ರೈ, ಕದ್ರಿ ಮಂಜುನಾಥ ಕ್ಷೇತ್ರದ ಕೃಷ್ಣ ಕದ್ರಿ, ಉದ್ಯಮಿ ಗಿರಿಧರ್ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.